ಇಲ್ಲಿ ಮೂರು ಕಡ್ಡಿ ಇಟ್ಟು, ಇಲ್ಲೊಂದು ಇಲ್ಲೊಂದು ಇಲ್ಲೊಂದ, ಆಮೇಲೆ ಚಿಗಣಿ ತಂಬಿಟ್ಟು ಎಲೆ ಅಡಿಕೆ ಇಟ್ಟು ಬಾಳೆಹಣ್ಣು ಇಟ್ಟು ಕಾಯಿ ಹೊಡೆದು ಪೂಜೆ ಮಾಡಿ ನನಗೆ ಮಕ್ಕಳ ಭಾಗ್ಯ ಕೊಡಪ್ಪ ಅಂತ ಭಗವಂತ ಅಂತ ಕೈ ಮುಗಿದ್ರೆ ಇದು ಏನು ಮಾಡುತ್ತೆ, ಗುಂಡು ತೂಗುತ್ತೆ. ಮಕ್ಕಳಾಗ ಯೋಗ ಇದ್ದರೆ ಗುಂಡು ತೂಗುತ್ತೆ. ಈ ಕಡ್ಡಿಗಳು ಬಳಕಾಡ್ತಿರ್ತಾವೆ. ಆವಾಗ ಆ ಯೋಗ ಐತೆ ಅಂತೇಳಿ ಅವ್ರು ಹೋಗ್ತಾರೆ, ಅವ್ರಿಗೆ ಮಕ್ಕಳಾಗ್ತಾವೆ.
ನೋಡಿ ಇಲ್ಲಿ ನೋಡಿ, ಶೇಕ್ ನೋಡಿ ಹೆಂಗಾಗ್ತದೆ ನೋಡಿ. ಇಲ್ಲಿ
ನೋಡ್ರಿ, ಇದಾಗ್ತದೆ, ಶೇಕ್ ಆಗ್ತೈತೆ.
ಹಿಡೀರಿ ತರೋಣ, ಕರೆಕ್ಟಾಗಿ ಕಾಣಿಸ್ತಿದ್ಯಾ ತರೋಣ? ನೋಡಿ ನೀವು ನೋಡಿ ಎಷ್ಟು ಶೇಕ್ ಆಗ್ತಾ ಇದೆ ನೋಡಿ ಇದು ಬಂಡೆ. ಇದು ವಿಸ್ಮಯವಾದಂತಹ ವಿಸ್ಮಯಕಾರಿ ಬಂಡೆ ನೋಡಿ, ಎಷ್ಟು ಹಂಗ ಅಳ್ಳಾಡ್ತಾ ಇದೆ ನೋಡಿ. ಇದು ಸಾವಿರಾರು ವರ್ಷಗಳಿಂದ ಹೀಗೆ ಅಳ್ಳಾಡ್ತಾ ಇದೆ ಇದು ಬಂಡೆ. ಇದೇ ವಿಸ್ಮಯಕಾರಿ ಬಂಡೆ. Thank you, ಧನ್ಯವಾದಗಳು.
ಹಾಂ, ಅದು.
ಏನ್ ಗುರು ಇದು, ನಿಜವಾಗ್ಲೂ ವಿಸ್ಮಯ ಇದು.
ಬಸವನ್ ಥರ ಇಲ್ವಾ ಇದು ನೋಡಕ್ಕೆ? ಶೇಪ್ ನೋಡಿ.
ಸಾಮಾನ್ಯವಾಗಿ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ ಅಲ್ಲಿ ತೂಗಗುಂಡು ಅಂತಿದೆ. ಅಲ್ಲಿ ಪೂಜೆ ಮಾಡಿ ಕೇಳಿದರೆ ಆ ಬಂಡೆ ಮೂರು ಕಡ್ಡಿ ಇಡ್ತಾರೆ ಕೆಳಗೆ, ತನ್ನಿಚಿಗೆ ತಾನೇ ಒಯ್ದಾಡ್ತಾ ಇರ್ತದು, ಕಡ್ಡಿ ಮುರಿಯೋದಿಲ್ಲ. ಕಡ್ಡಿ ಮುರಿತು ಅಂತಂದರೆ ಮಕ್ಕಳಾದರೂ ಕೂಡ ಸತ್ತೋಗ್ತೇವೆ ಅಂತಕ್ಕಂಥ ಒಂದು ಪ್ರತೀತಿ. ಅದು ಹಂಗೆ ಅಲ್ಲಾಡಿದರೆ.